ಭೀಮಾದಿಂದ ರೈತರು ಸ್ವಾವಲಂಬಿ ಆಗುವರು.
ಈಗ ಬರ ಬರಲಿ, ಪ್ರವಾಹ ಬರಲಿ, ಏನೂ ಭಯ ಇಲ್ಲ.
ಈಗ ಆಲಿಕಲ್ಲು ಬೀಳ್ಲಿ ಅಥವಾ ಕ್ರಿಮಿಕೀಟಗಳು ಬೆಳೆ ತಿಂದ್ರೂ ಯಾವುದೇ ಚಿಂತೆ ಇಲ್ಲ.
ಈಗ ಯಾವುದೇ ವಿಪತ್ತು ನಮ್ಮ ಬೆಳೆಗೆ ಬಂದ್ರು, ಹಾನಿಯಾದ್ರೂ ನಮ್ಮ ಕ್ಲೈಮ್ಗೆ ಸರಿಯಾದ ಪಾವತಿ ಪಡಿತೇವೆ. ಯಾಕಂದ್ರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಏಕೆಂದರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಬಿತ್ತನೆಯಿಂದ ಕಟಾವಿನ ತನಕ ಪ್ರತಿ ಅಪಾಯಕ್ಕೂ ಕ್ಲೈಮ್, ಕನಿಷ್ಠ ಪ್ರೀಮಿಯಂನಲ್ಲಿ ಗರಿಷ್ಠ ಪಾವತಿಸುವ ಭರವಸೆ.
ಪ್ರತಿ ವರ್ಷ 5 ಕೋಟಿಗೂ ಹೆಚ್ಚು ರೈತರು ಈ ಯೋಜನೆಗೆ ಸೇರುತ್ತಿದ್ದಾರೆ. ಈಗ ನಿಮ್ಮ ಸರದಿ.
ಸಮೀಪದ ಕೃಷಿ ಕಾರ್ಯಾಲಯ, ಸಹಕಾರಿ ಸಮಿತಿ, ಬ್ಯಾಂಕ್ ಶಾಖೆ, ಅಧಿಕೃತ ವಿಮಾ ಕಂಪನಿ ಅಥವಾ ಜನಸೇವಾ ಕೇಂದ್ರದಲ್ಲಿ ಸ್ವಯಂ ಪ್ರೇರಣೆಯಿಂದ ಮಾಡಬಹುದು ನೋಂದಣಿ.
ಬೆಳೆ ವಿಮಾ ಪೋರ್ಟಲ್ ಅಥವಾ ಬೆಳೆ ವಿಮಾ ಆಪ್ ಮೂಲಕವೂ ನೋಂದಣಿ ಮಾಡಬಹುದು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ನಿಮ್ಮ ಬೆಳೆಗಳ ಸಂಪೂರ್ಣ ರಕ್ಷಣೆ. ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ರೈತ ಬಂಧುವರಿಗೆ ನಮಸ್ಕಾರ. ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ಕೃಷಿ ದರ್ಶನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ನಲ್ಮೆಯ ಸ್ವಾಗತ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನುವುದಯ್ಯ, ನೀನೊಲಿದರೆ ವಿಷವಮೃತಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಲಿಪ್ಪುವ ಕೂಡಲ ಸಂಗಮ ದೇವ. ರೈತ ಬಾಂಧವರೇ, ನಾವು ಯಾವುದೇ ಒಂದು ಕಾಯಕವನ್ನು ಅಥವಾ ಒಂದು ಕಾರ್ಯವನ್ನು ಕೈಗೊಂಡಾಗ ನಾವು ತನು ಮನು ಧನ ಅದನ್ನು ಅರ್ಪಿಸಿ ಆ ಒಂದು ಕಾಯಕವನ್ನು ಪ್ರೀತಿಯಿಂದ ಪ್ರೀತಿಸಿ ಅದನ್ನು ನಾವು ಕೈಗೊಳ್ಳದೇ ಆಗಿದ್ದರೆ ನಮ್ಮ ಎಲ್ಲ ಏನು ಸಾಧನೆ ನಾವು ಸಾಧಿಸಬೇಕು ಅಂತ ಇದ್ದೀವೋ ಆ ಒಂದು ಸಾಧನೆಯನ್ನು ಸಫಲ ಆಗುತ್ತೆ ಅಂತ ಹೇಳ್ತಾ, ಭೂಮಿಯ ಒಂದು ಉತ್ಪಾದಕತೆ ಹೆಚ್ಚಿಸುವಲ್ಲಿ, ಉದ್ಯೋಗ ಸೃಷ್ಟಿಸುವಲ್ಲಿ, ರೈತರು ಮತ್ತು ಉದ್ಯಮಿಗಳು ಏನು ಒಂದು ಆರ್ಥಿಕ ಒಂದು ಸುಸ್ಥಿರತೆ ಅಥವಾ ಒಂದು ಸ್ಥಿತಿಗತಿಯನ್ನು ಸುಧಾರಿಸುವಲ್ಲಿ, ರಫ್ತು ಹೆಚ್ಚಿಸುವಲ್ಲಿ, ಅಷ್ಟೇ ಅಲ್ಲ ಅದಕ್ಕಿಂತ ಮಿಗಿಲಾಗಿ ಜನರಿಗೆ ಒಂದು ಪೌಷ್ಟಿಕಾಂಶಯುಕ್ತ ಆಹಾರವನ್ನು, ಅಂತಂದರೆ ರಕ್ಷಣಾತ್ಮಕ ಆಹಾರದ ಒಂದು ಭದ್ರತೆಯನ್ನು ನೀಗಿಸುವಲ್ಲಿ ತರಹೇವಾರು ತೋಟಗಾರಿಕಾ ಬೆಳೆಗಳು ಅಂತಂದರೆ ಬೇರೆ ಬೇರೆ ರೀತಿಯಾದಂತಹ ತರಕಾರಿ ಬೆಳೆಗಳಾಗಿರ್ಬೋದು, ಸುಂದರವಾದ ಪುಷ್ಪ ಕೃಷಿ ಇರ್ಬೋದು, ಹಣ್ಣು ಹಂಪಲುಗಳಿರ್ಬೋದು, ಹೀಗೆ ವಿಧ ವಿಧವಾದ ಒಂದು ತೋಟಗಾರಿಕಾ ಬೆಳೆಗಳನ್ನು ಬೆಳೆಯುವ ಮೂಲಕ ಅದು ಆ ಬೆಳೆಗಳನ್ನು ಕೇವಲ ಒಂದು ಒಳ್ಳೆ ಒಂದು ಸುಸ್ಥಿತಿಯಲ್ಲಿರೋ ಒಂದು ಭೂಮಿ ಅಷ್ಟೇ ಅಲ್ಲ, ಗುಡ್ಡಗಾಡು ಪ್ರದೇಶ ಇರ್ಬೋದು, ಮಳೆಯಾಶ್ರಿತ ಪ್ರದೇಶ ಇರ್ಬೋದು, ಒಣಭೂಮಿ ಇರ್ಬೋದು, ಶುಷ್ಕ ಪ್ರದೇಶ ಇರ್ಬೋದು, ಕರಾವಳಿಯಂತಹ ಒಂದು ವಿವಿಧ ಕೃಷಿ ಪರಿಸರದ ಒಂದು ವ್ಯವಸ್ಥೆಗಳಲ್ಲೂ ಸಹ ಈ ಒಂದು ತೋಟಗಾರಿಕೆಯ ವಿವಿಧ ಬೆಳೆಗಳನ್ನು ಬೆಳಿಬಹುದು ಅಂತ ಹೇಳ್ತಾ, ಹೀಗೆ ತೋಟಗಾರಿಕೆ ಇಲಾಖೆಯ ವತಿಯಿಂದ ವಿನೂತನ ಕಾರ್ಯಕ್ರಮಗಳಿದ್ದಾವೆ. ತೋಟಗಾರಿಕೆ ಇಲಾಖೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಸಹಯೋಗದೊಂದಿಗೆ ರೈತರ ಕೈ ಹಿಡಿದು ಜೀವನಾಡಿಯಾಗಿ ಹೆಜ್ಜೆ ಹೆಜ್ಜೆಗೂ ಈ ಅಂತಹ ಒಂದು ಸುಂದರ ವಿನೂತನ ಯೋಜನೆಗಳು ಅನುಷ್ಠಾನ ಮಾಡುವ ಮೂಲಕ, ಸವಲತ್ತುಗಳನ್ನು ದೊರೆಯುವ ಮೂಲಕ ರೈತರಿಗೆ ಜೀವನಾಡಿಯಾಗಿ ತೋಟಗಾರಿಕೆ ಶ್ರಮಿಸ್ತಾ ಇದೆ. ರೈತ ಬಾಂಧವರೇ, ಇವತ್ತು ತೋಟಗಾರಿಕೆ ಇಲಾಖೆಯ ಸವಲತ್ತುಗಳು ಅನ್ನುವ ಒಂದು ವಿಷಯ, ಈ ವಿಷಯವನ್ನು ನಮ್ಮೊಡನೆ ಚರ್ಚೆ ಮಾಡೋದಕ್ಕೆ ಡಾಕ್ಟರ್ ಪರಶಿವಮೂರ್ತಿ, ಕಾರ್ಯನಿರ್ವಾಹಕ ನಿರ್ದೇಶಕರು, ರಾಷ್ಟ್ರೀಯ ತೋಟಗಾರಿಕಾ ಮಿಷನ್, ತೋಟಗಾರಿಕೆ ಇಲಾಖೆ, ಲಾಲ್ಬಾಗ್ ಇಲ್ಲಿಂದ ಆಗಮಿಸಿದ್ದಾರೆ. ರೈತ ಬಾಂಧವರೇ, ತಾವು ಸಾಹೇಬರ ಜೊತೆಯಲ್ಲಿ ಪ್ರಶ್ನೆ ಕೇಳೋದಕ್ಕೆ ನೇರವಾಗಿ ವಿಷಯ ತೋಟಗಾರಿಕೆ ಇಲಾಖೆಯ ಸವಲತ್ತುಗಳು ಈ ಒಂದು ವಿಷಯಕ್ಕೆ ಸೀಮಿತವಾಗಿರಲಿ, ಕೇಂದ್ರೀಕೃತವಾಗಿರಲಿ. ಪ್ರಶ್ನೆ ಕೇಳುವಾಗ ನಿಮ್ಮ TV volume ಸಂಪೂರ್ಣ ಮ್ಯೂಟ್ ಮಾಡಬೇಕು, ಸಂಪೂರ್ಣ ಅದನ್ನು ಬಂದ್ ಮಾಡಿಬಿಟ್ಟು ಆ ಒಂದು ಪ್ರಶ್ನೆ ಕೇಳಿ. ಆ ಪ್ರಶ್ನೆ ಕೇಳೋದಕ್ಕೆ ತಮಗೆ TV ಪರದೆಯ ಮೇಲೆ ಸಂಖ್ಯೆಗಳು, ದೂರವಾಣಿ ಸಂಖ್ಯೆಗಳು ಬರ್ತಾ ಹೋಗ್ತವೆ. 08023542599 ಮತ್ತು 08023542699. ಬನ್ನಿ ರೈತ ಬಾಂಧವರೇ, ತಡವೇಕೆ ಡಾಕ್ಟರ್ ಪರಶಿವಮೂರ್ತಿ ಸಾಹೇಬರಿಗೆ ಈ ಒಂದು ರೈತ ಬಾಂಧವರ ಪರವಾಗಿ ಮತ್ತು Chandana ವಾಹಿನಿಯ ಪರವಾಗಿ ಸರ್ ತಮಗೆ ಒಂದು ಸ್ವಾಗತ ಕೋರ್ತಾ, ಏನು ಈಗ ಕೃಷಿ ಒಂದು ಕಡೆ ಆದರೆ ತೋಟಗಾರಿಕೆ ಬೆಳೆಗಳು ಇನ್ನೊಂದು ಕಡೆ ಇದ್ದಾವೆ. ಹೆಚ್ಚಿನ ರೈತರು ಈ ಒಂದು ತೋಟಗಾರಿಕೆ ಬೆಳೆಯನ್ನು ತಗೊಳ್ಳೋದಕ್ಕೆ ಆಸಕ್ತಿ ತೋರ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣಗಳೇನು ಸರ್?
ಮೊಟ್ಟ ಮೊದಲ ಬಾರಿಗೆ ನಾನು ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ತೋಟಗಾರಿಕೆ ಇಲಾಖೆಯಿಂದ ನನ್ನ ಈ ಕಾರ್ಯಕ್ರಮಕ್ಕೆ ಕರೆಸಿರೋದಕ್ಕೆ ನಿಮಗೂ ಧನ್ಯವಾದಗಳು.
ಧನ್ಯವಾದ.
ಸೊ ಇತ್ತೀಚಿನ ದಿನಗಳಲ್ಲಿ ತೋಟಗಾರಿಕೆಗೆ ಹೆಚ್ಚಿನ ಜನ ಒಲವು ಯಾಕೆ ಕೊಡ್ತಾ ಇದ್ದಾರೆ ಅಂತಂದರೆ, ನಿಮಗೆ ಸಾಮಾನ್ಯವಾಗಿ ಮೊದಲೇ ಒಂದು ನೀವು ಮಾತು ಹೇಳಿದ್ರಿ ಪೌಷ್ಟಿಕತೆ ಅಂತ.
ಹೌದು.
ಸಾಮಾನ್ಯವಾಗಿ ಮನುಷ್ಯನಿಗೆ ಪೌಷ್ಟಿಕ ಆಹಾರವು ದೊರಕಬೇಕಾದ್ರೆ not only ಏನು ಕೃಷಿಗೆ ನಾವು ಏನು ಸ್ಟೇಪಲ್ ಫುಡ್ ಅಂತ ಹೇಳ್ತೀವಿ, ಭತ್ತ, ರಾಗಿ, ಏನು ಮಿಲೆಟ್ಸ್ಗಳು ಯೂಸ್ ಮಾಡ್ತೀವಿ, ಅದಷ್ಟೇ ಸಾಲೋದಿಲ್ಲ, ಹಣ್ಣುಗಳು, ತರಕಾರಿಗಳು ಬೇಕಾಗ್ತದೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗೋದು. ಮತ್ತು ಇತ್ತೀಚಿನ ದಿನಗಳಲ್ಲಿ ಪ್ರತಿದಿನ ನಿಮಗೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ವ್ಯಾಪಾರ ಯಾವುದಾಗುತ್ತೆ? ತರಕಾರಿಗಳು, ಹಣ್ಣುಗಳು. ಪ್ರತಿದಿನ ರೈತರು ಈ ಹಣ್ಣು ತರಕಾರಿ ಬೆಳೆಯೋದು ಮತ್ತು ಹೆಚ್ಚಿನ ಆದಾಯವನ್ನು ಈ ಒಂದು ತೋಟಗಾರಿಕೆಯಲ್ಲಿ ಗಳಿಸುವಂಥ ಒಂದು ಅವಕಾಶ ಇರೋದರಿಂದ, ಹಾಗೆ ಇತ್ತೀಚಿನ ದಿನಗಳಲ್ಲಿ ಕೃಷಿಗೆ ಸಂಬಂಧಿಸಿದಂತೆ ಕೃಷಿಗೆ ಕಾರ್ಮಿಕರು ತುಂಬ ಅಭಾವ ಆಗ್ತಾಯಿದೆ. ಆದ ಕಾರಣ ತೋಟಗಾರಿಕೆ ಬೆಳೆಗಳನ್ನು ಒಮ್ಮೆ ನಾಟಿ ಮಾಡಿದರೆ ಹಲವಾರು ವರ್ಷಗಳು ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಇರೋದು ಅಂಥ ವಿಚಾರವಾಗಿ, ಮತ್ತು ಹೆಚ್ಚು ಹೋಲ್ಡಿಂಗ್ಸ್ ಅಂತ ಏನು ಹೇಳ್ತೀವಲ್ಲ ನಾವು, ಜಮೀನು ಹೆಚ್ಚು ಇರೋರು ಇಂಥ ತೋಟಗಾರಿಕೆ ಬೆಳೆಗಳಿಗೆ ಸಾಮಾನ್ಯವಾಗಿ ಹೋಗ್ತಾರೆ. ಮತ್ತು ವಾಣಿಜ್ಯ ಬೆಳೆಗಳಿದ್ದಾವೆ, ಪುಷ್ಪ ಕೃಷಿಗಳಿದ್ದಾವೆ. ಇವೆಲ್ಲ ಕಾರಣಗಳಿಗೂ ಕೂಡ ಈ ಒಂದು ಸುಲಭ ಮತ್ತು ಹೆಚ್ಚಿನ ಆದಾಯ, ಈ ಕಾರಣಕ್ಕಾಗಿ ಜಾಸ್ತಿ ಜನಗಳು ಈ ಕಡೆಗೆ ಒಲವು ತೋರ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ.
ಸರ್, ಹೀಗೆ ಈ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ರೈತ ತೋಟಗಾರಿಕೆ ಬೆಳೆಗಳನ್ನು ಹೆಚ್ಚಾಗಿ ತಗೊಳ್ಳೋದಕ್ಕೆ ಮುಂದೆ ಬಂದಾಗ ನಿಮ್ಮ ತೋಟಗಾರಿಕೆ ಇಲಾಖೆಯಿಂದ ಯಾವ್ಯಾವ ರೀತಿಯಂತಹ ಸವಲತ್ತುಗಳು ಅಥವಾ ಒಂದು ಸಹಾಯವನ್ನು ಅವರಿಗೆ ತಾವು ನೀಡ್ತೀರಾ ಸರ್?
ಮೊದಲ ಬಾರಿಗೆ ನಾನು ಏನು ಹೇಳಬೇಕು ಅಂತಂದರೆ, ತೋಟಗಾರಿಕೆ ಬೆಳೆಗಳನ್ನು ಬೆಳಿಬೇಕು, ನಾನು ತೋಟ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಯಾವುದಾದ್ರೂ ಅದು ರೈತರಿಗೆ ಬಂದರೆ ಮೊದಲು ಅವ್ರು ಮಾಡಬೇಕಾದ ಕೆಲಸ ನಮ್ಮ ತೋಟಗಾರಿಕಾ ಕಚೇರಿಗಳಿಗೆ, ಯಾವ ಪ್ರತಿ ತಾಲೂಕಿನಲ್ಲಿ ಕಚೇರಿಗಳಿದ್ದಾವೆ, ಹೋಬಳಿಯಲ್ಲಿ ಕೂಡ ನಮ್ಮ ಒಬ್ಬರು ಸಹಾಯಕ ತೋಟಗಾರಿಕಾ ಅಧಿಕಾರಿಗಳನ್ನು ನಾವು ನಿಯೋಜನೆ ಮಾಡಿದ್ದೇವೆ. ಅವರನ್ನು ಕೂಡ ಅವರು ಭೇಟಿ ಮಾಡ್ಬೋದು. ಅವರು ಭೇಟಿ ಮಾಡಿ ಬಂದಾಗ ಅವರು ಮಣ್ಣು ಮತ್ತು ನೀರಿನ ಪರೀಕ್ಷೆಗಳನ್ನು ಹೇಳ್ತಾರೆ. ಅದು ಹವಾಗುಣ, ನಾವು ಈ ಕರ್ನಾಟಕದಲ್ಲಿ ಸುಮಾರು ಬೇರೆ ಬೇರೆ ಕೃಷಿ ವಲಯಗಳಿದಾವಲ್ಲ, ಈ ವಲಯಗಳು ಯಾವ ವಲಯದಲ್ಲಿ ಬರುತ್ತೆ, ಅದರದ್ದು ಹವಾಗುಣ ಹೇಗಿದೆ, ಮತ್ತು ಆ ಹವಾಗುಣಕ್ಕೆ ಹೊಂದಿಕೊಳ್ಳುವಂಥ ಯಾವ ಬೆಳೆಗಳು, ತೋಟಗಾರಿಕೆ ಬೆಳೆಗಳು ಹೊಂದಿಕೊಳ್ತವೆ ಅಂತ ಅನ್ನೋದು ಒಂದು. ಎರಡನೇದು, ಮಾರುಕಟ್ಟೆಗೆ ಸುಲಭವಾಗಿ ಯಾವುದು ಹತ್ತಿರದಲ್ಲಿ ಮಾರುಕಟ್ಟೆ ಸಿಗುತ್ತೆ ಅಂತ ಎಲ್ಲ ವಿಚಾರಗಳನ್ನು ನಾವು ಮನನ ಮಾಡಿ ಅವರಿಗೆ ನಾವು ಒಂದು ಸಲಹೆಗಳು ಕೊಡ್ತೇವೆ. ಸಲಹೆಗಳು ಕೊಟ್ಟ ನಂತರ ಇದಕ್ಕೆ ಪೂರಕವಾಗಿ ಮತ್ತು ತಾವಾಗಿ ಹೇಳಿದಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಕೆಲವೊಂದು ಕಾರ್ಯಕ್ರಮಗಳಿದ್ದಾವೆ. ಅದಲ್ಲದೆ ರಾಜ್ಯ ಸರ್ಕಾರದ್ದೇ ಬೇರೆ ಕಾರ್ಯಕ್ರಮಗಳು ಕೂಡ ಇದ್ದಾವೆ.
ಪ್ರತ್ಯೇಕವಾದ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳಿವೆ.
ಹೌದು ಹೌದು. ಸೊ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮಗೆ ರೈತರಿಗೆ ಉತ್ತೇಜನ ನೀಡಲು ಸಲುವಾಗಿ ಆರ್ಥಿಕವಾಗಿ ಸಹಾಯ ಮಾಡುವಂಥ ಯೋಜನೆಗಳಿವು. ಕೆಲವೊಂದು ಯೋಜನೆಗಳನ್ನು ನಾನು ಹೇಳಬೇಕು ಅಂತಂದರೆ ನೋಡಿ, ಈ ತೋಟಗಾರಿಕೆಗೆ ಸಂಬಂಧಪಟ್ಟಂಥದ್ದು ಏನು ಅಂತಂದರೆ, ಮೊದಲು ಬೀಜ ಉತ್ಪಾದನೆಯಿಂದ ಹಿಡಿದು ಮಾರುಕಟ್ಟೆಯವರೆಗೂ ರೈತನಿಗೆ ಒಂದಲ್ಲ ಒಂದು ಸಹಾಯ ಹೋಗ್ತಾನೆ ಇರ್ತದೆ, ಉತ್ತೇಜನ ಹೋಗ್ತಾನೆ ಇರ್ತದೆ. ಸೊ ಹಾಗೆ ಕೆಲವೊಂದು ಕಾರ್ಯಕ್ರಮಗಳನ್ನು ರೈತರನ್ನೇ ಗುಂಪು ಕೂಡಿಸಿ ಅವರೇ ಅದನ್ನು ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಕೆಪಾಸಿಟಿನ ಅವ್ರಿಗೆ ನಾವು ಬೆಳೆಸ್ತೇವೆ. ಇಂಥ ವಿಚಾರಗಳಲ್ಲಿ ನೋಡಿ, ಬೀಜೋತ್ಪಾದನೆ ಅಂತ ಅನ್ನೋದಕ್ಕಾಗಿ ಏನು ಕಾರ್ಯಕ್ರಮಗಳಿದ್ದಾವೆ ಅಂತಂದರೆ, ಉದಾಹರಣೆಗೆ ನಾವು ಈ ನೀವು ಒಂದು ತೋಟಗಾರಿಕೆಯನ್ನು ಉದ್ಯಮವಾಗಿಯೂ ಕೂಡ ನೋಡ್ಬೋದು. ಉದ್ಯಮವಾಗಿ ತೋಟಗಾರಿಕೆಯನ್ನು ಉದ್ಯಮವಾಗಿ ನಾವು ಬೆಳೆಸ್ಬೋದು. ಅದಲ್ಲದೆ ತೋಟಗಾರಿಕೆಗೆ ಪೂರಕವಾದ ಬೇರೆ ಉದ್ಯಮಗಳು ಕೂಡ ಇದ್ದಾವೆ.
ಹೌದು,
ತೋಟಗಾರಿಕೆ ಅಲೋನ್ ಅದು ಉದ್ಯಮವಾಗಿ ಬೆಳೆಯೋದಕ್ಕೆ ಕಷ್ಟ ಆಗ್ತದೆ.
ಹಾಗೆ ಹೌದು.
ಸೊ ಈಗ ನಾವು ಒಂದು ಬೀಜ ಉತ್ಪಾದನೆಗೆ ಅಂತ ಬಂದರೆ, ಯಾವುದೇ ಒಂದು ವೆರೈಟಿ ಅಥವಾ ಒಂದು ತಳಿ ಒಂದು ಮಾರುಕಟ್ಟೆಗೆ ಬಂದಿದೆ ಅಂದರೆ ಅದರದ್ದು ಉತ್ಪಾದನೆ, ಬೀಜೋತ್ಪಾದನೆ ಆಗಲೇಬೇಕು. ಬೀಜೋತ್ಪಾದನೆಗಳು ತಾವು ಗೊತ್ತಾದಾಗ ಬ್ರೀಡರ್ ಸೀಡ್ ಅಂತಿರುತ್ತೆ, ಫೌಂಡೇಶನ್ ಸೀಡ್ ಅಂತಿರುತ್ತೆ, ಸರ್ಟಿಫೈಡ್ ಸೀಡ್ಸು. ಸರ್ಟಿಫೈಡ್ ಸೀಡ್ಸನ್ನು ತಾವು ರೈತರ ಮಟ್ಟದಲ್ಲೇ ಬೆಳೆದು ತಾವು ಬೆಳೆದ ಬೀಜವನ್ನೇ ತಾವು ಉಪಯೋಗಿಸ್ಬೋದು ಮತ್ತು ಇತರ ರೈತರಿಗೂ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ಕೋಬೋದು. ಅದಕ್ಕೂ ಕೂಡ ನಮ್ಮಲ್ಲಿ ಅಂತಹ ಒಂದು ತಳಿಗಳನ್ನು ನಾವು ಹೆಚ್ಚು ಬೆಳೆದು ನಾವು ಹೆಚ್ಚಿನ ಬೀಜವನ್ನು ನಾವು ಬೇರೆಯವರಿಗೆ ನಾವು ಕೊಡ್ತೇವೆ, ಮಾರಾಟ ಮಾಡ್ತೇವೆ ಅನ್ನೋದಾದರೆ ಅದನ್ನು ಉದ್ಯಮವಾಗಿ ಕನ್ಸಿಡರ್ ಮಾಡ್ಬೋದು.
ಹ್ಞೂ ಹ್ಞೂ
ಅದರಲ್ಲಿ ಹೆಚ್ಚಿನ ತೋಟಗಾರಿಕೆ ಬೆಳೆಗಳನ್ನು ತಾವು ಗೊತ್ತಿದ್ದ ಹಾಗೆ ಗಿಡಗಳನ್ನಾಗಿ ನಾವು ಕೊಡ್ತೇವೆ.
ಹ್ಞೂ ಹೌದು
ಗಿಡಗಳು ಬೆಳೆಸಿ ಕೊಡಬೇಕಾಗ್ತದೆ. ಹಣ್ಣಿನ ಗಿಡಗಳಾಗ್ಬೋದು, ಹೂವಿನ ಗಿಡಗಳಾಗ್ಬೋದು, ಇವೆಲ್ಲವನ್ನು ನಾವು ಗಿಡಗಳ ರೂಪದಲ್ಲಿ ಕೊಡ್ಬೇಕು.
ಹ್ಞೂ
ಇದಕ್ಕೆ ನಾವು ನರ್ಸರಿ ಅಂತ ಹೇಳ್ತೀವಿ, ಕ್ಷೇತ್ರ. ಆ ಕ್ಷೇತ್ರವನ್ನು, ತೋಟಗಾರಿಕೆ ಕ್ಷೇತ್ರವನ್ನು ನಾವು ಮಾಡಬೇಕು.
ಹೌದು
ಅದನ್ನು ಕೂಡ ರೈತರು ಉದ್ಯಮವಾಗಿ ಮಾಡ್ಬೋದು.
ಹೌದು
ಈಗ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಿರ್ಬೋದು, ಪ್ರತಿ ಹಳ್ಳಿಗಳಲ್ಲೂ ನೀವು ಆಲ್ಮೋಸ್ಟ್ ನಮ್ಮ 99% ಹಳ್ಳಿಗಳಲ್ಲಿ ನೀವು ಈ ಬೀಜಗಳನ್ನು ತಂದು ಸಸಿ ಮಡಿ ಮಾಡಿ ಸಸಿಗಳನ್ನು ರೈತರಿಗೆ ಮಾರುವಂಥ ನೀವು ಕಂಡಿರ್ಬೋದು.
ವಿತರಣೆ ಮಾಡ್ತಾ ಇದ್ದಾರೆ. ಹೌದು
ಇದೆಲ್ಲವೂ ಕೂಡ ತೋಟಗಾರಿಕೆ ಇಲಾಖೆಯಿಂದ ಉತ್ತೇಜನವಾಗಿರುವಂಥ ಕಾರ್ಯಕ್ರಮಗಳು. ಅದಲ್ಲದೆ ಒಂದು ಸಾರಿ ಆಯಿತು, ಮೊದಲ ಬಾರಿಗೆ ನಾವು ಬೀಜ ಉತ್ಪಾದನೆ ಮಾಡ್ತೀವಿ ಅಥವಾ ಸಸಿ ಉತ್ಪಾದನೆ ಮಾಡಿ ರೈತರಿಗೆ ಕೊಡ್ತೇವೆ. ಅದಾದ ಮೇಲೆ ಏನು ಮಾಡಬೇಕು, ರೈತರು ತಮ್ಮ ಜಮೀನುಗಳಲ್ಲಿ ಅದನ್ನು ಹಾಕಬೇಕು. ಅದಕ್ಕೆ ನಾವು ಪ್ರದೇಶ ವಿಸ್ತರಣೆ ಅಂತ ಹೇಳ್ತೀವಿ. ಮತ್ತು ಈಗಾಗಲೇ ಕೆಲವೊಂದು ಹಣ್ಣುಗಳು, ಗಿಡಗಳನ್ನು ಹಳೆಯ ವೆರೈಟಿಗಳನ್ನು ಬೆಳೆದಿರ್ತಾರೆ, ಅವು ಈಗ ಔಟ್ಡೇಟೆಡ್ ಆಗಿಬಿಟ್ಟಿರ್ತವೆ. ಸೊ ಅಂಥವನ್ನ ನಾವು ಪುನಶ್ಚೇತನ ಮಾಡೋದು, ಅದನ್ನೇ ಕತ್ತರಿಸಿ ಅದರಲ್ಲಿ ನಾವು ಇನ್ಸಿಟು ಗ್ರಾಫ್ಟಿಂಗ್ ಅಂತ ಮಾಡೋದು, ಇದೆಲ್ಲ ಮಾಡುವಂಥದ್ದು. ಮತ್ತು ಸಂರಕ್ಷಿತ ಬೇಸಾಯ, ಪ್ರೊಟೆಕ್ಟೆಡ್ ಕಲ್ಟಿವೇಷನ್ ಅಂತೀವಿ. ಗ್ರೀನ್ ಹೌಸ್ ಆಗಿರ್ಬೋದು, ನೆರಳು ಪರದೆ ಇರ್ಬೋದು, ಇಂಥವು. ಇದಾದಮೇಲೆ ಅದಕ್ಕೆ ಪೂರಕವಾಗಿ ನಾವೇನು ಮಾಡಬೇಕು, ಇತ್ತೀಚಿನ ದಿನಗಳಲ್ಲಿ ನೀರಿಗೆ ಅತಿ ಅಭಾವಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಆದ ಕಾರಣ ಸಂರಕ್ಷಣೆ ಮಾಡಬೇಕಾಗ್ತದೆ. ನೀರು ಸಂಗ್ರಹಣಾ ಘಟಕಗಳನ್ನು ನಾವು ನಿರ್ಮಾಣ ಮಾಡಿಕೊಂಡು, ಅಂದರೆ ಕೊಳಗಳನ್ನು ನಿರ್ಮಾಣ ಮಾಡಿಕೊಂಡು, ಕೆರೆಗಳನ್ನು ನಿರ್ಮಾಣ ಮಾಡಿಕೊಂಡು, ಮಳೆಗಾಲದಲ್ಲಿ ಅವನ್ನು ತುಂಬಿಸ್ಕೊಂಡು ಬೇಸಿಗೆಯಲ್ಲಿ ಉಪಯೋಗಿಸುವಂಥದ್ದು. ಮಣ್ಣು ಆರೋಗ್ಯ ಸಂರಕ್ಷಣೆಗಾಗಿ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತು ಮಣ್ಣಿನ ಆರೋಗ್ಯ ಎಷ್ಟು ಕೆಡ್ತಾ ಇದೆ. ನಾವು ಅಗತ್ಯಕ್ಕಿಂತ ಹೆಚ್ಚಾಗಿ ನಾವು ಕೆಮಿಕಲ್ ಫರ್ಟಿಲೈಸರ್ಸನ್ನು ಉಪಯೋಗಿಸ್ತಾ ಇರೋದ್ರಿಂದ ಇದಕ್ಕೆ ಪೂರಕವಾಗಿ ನಾವೇನು ಮಾಡ್ತೇವೆ, ಬಯೋ ಫರ್ಟಿಲೈಸರ್ಸು, ಜೈವಿಕ ಗೊಬ್ಬರಗಳನ್ನು ಕೂಡ ರೈತರಿಗೆ ಒಂದು ಸಹಾಯಧನದಲ್ಲಿ ನೀಡ್ತಾ ಅದನ್ನು ಮಣ್ಣಿನ ಆರೋಗ್ಯ ಸಂರಕ್ಷಣೆಗೂ ಕೂಡ ನಾವು ಉತ್ತೇಜನ ನೀಡ್ತಾ ಇದ್ದೇವೆ. ಮತ್ತು ಇದಾದಮೇಲೆ ಕೊಯ್ಲೋತ್ತರದಲ್ಲಿ ನಾವೇನು ಸಂರಕ್ಷಣೆ ಮಾಡಬೇಕು. ಈಗ 40% ಕೊಯ್ಲೋತ್ತರದಲ್ಲಿ, ಏಕೆಂದರೆ ತೋಟಗಾರಿಕೆ ಬೆಳೆಗಳು ಬೇಗ ಹಾಳಾಗುವಂಥ ಬೆಳೆಗಳು. ಆದ ಕಾರಣ ಕೊಯ್ಲಿನ ನಂತರ ಹೇಗೆ ಅದರ ಶೆಲ್ಫ್ ಲೈಫ್ ಅಂತ ಏನು ಹೇಳ್ತೀವಿ, ಅದನ್ನು ಅದು ಕೆಡದೇ ಇರುವ ಹಾಗೆ ನಾವು ಹೆಚ್ಚು ದಿನ ಇಡಬೇಕಲ್ಲ, ಇಂಥವಕ್ಕೆ ಕೆಲವೊಂದೆಲ್ಲ ಪೂರಕ ಕಾರ್ಯಕ್ರಮಗಳಿಗೆ ಪ್ಯಾಕ್ ಹೌಸ್ ಇರ್ಬೋದು, ಅದನ್ನು ಗ್ರೇಡ್ ಮಾಡೋದು, ಅದನ್ನು ತೊಳೆದು ಗ್ರೇಡ್ ಮಾಡಿ ಪ್ಯಾಕ್ ಮಾಡಿ ಮಾರುವಂಥದ್ದು, ಇವೆಲ್ಲವೂ ಕೆಲವೊಂದು ವ್ಯಾಲ್ಯೂ ಅಡಿಷನ್ ಆಗುತ್ತೆ. ಈಗ ಒಂದು ಮಾವಿನ ಹಣ್ಣನ್ನು ನೀವು ಚಿಲ್ಲರೆ ಇಟ್ಕೊಂಡು ಮಾರಿದಾಗ ಅದಕ್ಕೊಂದು ಬೆಲೆ, ಅದನ್ನು ಪ್ಯಾಕ್ ಮಾಡಿ ಮಾರಿದ್ರೆ ಅದಕ್ಕೆ ಒಂದು ಬೆಲೆ ಬರ್ತದೆ.
ಅಂದರೆ ಮೌಲ್ಯವರ್ಧನೆ ಮಾಡಿದ್ರೆ.
ಯಾವುದು ಇದಕ್ಕೆ ಪೂರಕವಾದ ಕಾರ್ಟನ್ ಬಾಕ್ಸು ಅದೇ ಒಂದು ಉದ್ಯಮ ಆಗುತ್ತೆ.
ಹೌದು.
ಸೊ ಈ ಎಲ್ಲ ಕಾರಣಗಳಿಗಾಗಿ ಇದೊಂದು ಉದ್ಯಮವಾಗಿ ರೂಪುಗೊಳ್ತಾ ಇದೆ.
ಓಕೆ ಸರ್, ಒಂದು ಪ್ರಶ್ನೆ ಇದೆ. ಆ ಒಂದು ಪ್ರಶ್ನೆ ಸ್ವೀಕರಿಸಿ ಮತ್ತೆ ಚರ್ಚೆ ಮುಂದುವರಿಸೋಣ.
ತಗೊಳ್ಳೋಣ.
ಶಿವಮೊಗ್ಗದಿಂದ ಜವಾಹರ್ ಅನ್ನೋರು ಕರೆ ಮಾಡಿದ್ದಾರೆ. ಹಲೋ,
ಹಾಂ, ನಮಸ್ಕಾರ ಸರ್, ನಾನು ಜವಾಹರ್ ಅಂತ ಶಿವಮೊಗ್ಗದಿಂದ.
ಯಾಕೋ
ನಮಸ್ಕಾರ. ಗೊತ್ತಾಯ್ತು, ಕೇಳಿ ತಮ್ಮ ಪ್ರಶ್ನೆ ಕೇಳಿ.
ಈಗ ನಾನು ನನ್ನ ಜಮೀನಲ್ಲಿ ಕಮ್ಮಿ ಅಂತೇಳಿ ಬೋರ್ ರೀಚಾರ್ಜ್ ಆಗೋದಕ್ಕೆ.
ತಮ್ಮ ಧ್ವನಿ ಸ್ವಲ್ಪ ಇದಾಗ್ತಾ ಇದೆ, ದಯಮಾಡಿ TV on ಇದ್ದರೆ ಸ್ವಲ್ಪ ಮ್ಯೂಟ್ ಮಾಡಬೇಕು, ತಮ್ಮ ವಾಲ್ಯೂಮ್, TV volume mute ಮಾಡಿ.
ಮ್ಯೂಟ್ ಮಾಡಿದ್ದೇನೆ, ಮ್ಯೂಟ್ ಫುಲ್ ಮಾಡಿದ್ದೀನಿ.
ಹಾಂ, ಕೇಳಿ ಕೇಳಿ ಕೇಳಿ.
ಹಾಂ, ಈಗ ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿ ಕೇಳಿ, ಪ್ರಶ್ನೆ ಕೇಳಿ.
ಹಾಂ, ಈಗ ನಾನು ನಮ್ಮ ಜಮೀನಿನಲ್ಲಿ ಬೋರ್ ರೀಚಾರ್ಜ್ ಆಗಲಿ ಅಂತ ಹೇಳಿ ಅಡಿಕೆ ಗಿಡದಲ್ಲಿ ಎರಡು ಅಡಿಕೆ ಗಿಡ ಬಿಟ್ಟು ಟ್ರೆಂಚ್ ಹೊಡ್ಸಿದ್ದೀನಿ.
ಹಾಂ, ಹ್ಞೂ, ಓಕೆ.
ಸೊ ಆಮೇಲೆ ಟ್ರೆಂಚ್ ಹೊಡೆಸಿ 6 ತಿಂಗಳಾದ್ಮೇಲೆ ತೆಂಗಿನ ಸಿಪ್ಪೆ ಇದೆಯಲ್ಲ, ಅದನ್ನ ಪೂರಾ ಮುಚ್ಚಿದ್ದೀನಿ.
ಹ್ಞೂ, ಹಾಂ ಹಾಂ,
ಸೊ ಈಗ ಆಮೇಲೆ ಸುತ್ತಲೂ ಬೇಲಿ ಸುತ್ತಲೂ ಟ್ರೆಂಚ್ ಹೊಡ್ಸಿದ್ದೀನಿ.
ಹ್ಞೂ,
ಸೊ ಅದರಿಂದ ಏನಾದರೂ ಬೋರ್ ರೀಚಾರ್ಜ್ ಆಗೋ ಚಾನ್ಸ್ ಇದೆಯಾ?
ಒಂದು ನಿಮಿಷ, ಉತ್ತರ ನೀಡ್ತಾರೆ ಸಾಹೇಬ್ರು,
ಒಂದನೇದು.
ಈ
ಎರಡನೇ ಕ್ವಶನ್ನು, ಈಗ ನಮ್ಮ ಹೊಸದುರ್ಗ ನಮ್ಮ ತೋಟ ಇರೋದು, ಅಲ್ಲಿ ಸಾಂಬಾರು ಪದಾರ್ಥ ಬೆಳೆಗಳು ಯಾವ ಬೆಳೆಯಬಹುದು?
ಉತ್ತರ ನೀಡ್ತಾರೆ ಸ್ವಲ್ಪ ಪ್ರಶ್ನೆಗೆ. ಸಾಂಬಾರು ಪದಾರ್ಥ, ಸರಿ.
ಹೊಸದುರ್ಗ, ಇವ್ರು ಶಿವಮೊಗ್ಗದವರಲ್ಲ.
ಹೊಸದುರ್ಗ ಸರ್, ಶಿವಮೊಗ್ಗದವರು, ಬಟ್ ಅವ್ರ ಜಮೀನಲ್ಲಿ ಇರಬೇಕು,
ಈ ಬೋರು ಪುನಶ್ಚೇತನ ಮಾಡುವಂಥದ್ದಕ್ಕೆ ಒಂದು ಅದೇ ಒಂದು ಕಾರ್ಯಕ್ರಮ ಇದೆ ನೋಡಿ. ಅದನ್ನು ಎಲ್ಲೋ ದೂರದಲ್ಲಿ ಮಾಡೋದಕ್ಕಿಂತ ಬೋರ್ನ ಹತ್ರದಲ್ಲಿ ಸುತ್ತನೇ ಮಾಡಬೇಕಾಗ್ತದೆ. ಅದಕ್ಕೆ ಜಲ್ಲಿ, ದಪ್ಪ ಜಲ್ಲಿ, ಸಣ್ಣ ಜಲ್ಲಿ, ಮರಳು ಇಂಗಿಸೋದು, ಅದನ್ನು ಇಂಗಿಸಿ ಬೋರ್ಗೆ ಬಿಡೋದು.
ನೀರು ಇಂಗಿಸೋದು ಅಲ್ಲಿ. ಹೌದು.
ಇವ್ರು ಮಾಡ್ತಾ ಇರೋದೇನು ಅಂತಂದರೆ ನೀರನ್ನು, ಹೆಚ್ಚು ನೀರನ್ನು ಭೂಮಿ ಹಿಡಿದಿಟ್ಕೊಳ್ಳೋವಂಥ ವ್ಯವಸ್ಥೆ ಮಾಡಿದ್ದಾರೆ. ಅದು ಉತ್ತಮ, ಅದು ಕೂಡ ಅನುಕೂಲ ಆಗ್ತದೆ.
ಹ್ಞೂ,
ಸೊ ಆದಷ್ಟು ನೋಡಿ, ಓಡ್ತಾ ಇರೋ ನೀರನ್ನು ನಡ್ಕೊಂಡು ಹೋಗೋಂಗೆ ಮಾಡಬೇಕು, ನಡ್ಕೊಂಡು ಹೋಗೋದನ್ನು ನಿಂತ್ಕೊಳ್ಳೋ ಹಾಗೆ ಮಾಡಬೇಕು ಅಂತ ಒಂದು ಗಾದೆ ಇದೆ.
ನಿಲ್ಲದನ್ನು ಇಂಗಿಸುವ ಮಾಡುವಂತೆ.
ಹೌದು, ನಿಂತದ್ದನ್ನು ಹಿಂಗಿಸ್ಬೇಕು. ಇದು ಈ ಕಾರ್ಯಕ್ರಮ ಉತ್ತಮವಾದದ್ದು. ಓಡ್ತಾ ಇರೋ ನದಿನ ನಿಲ್ಲಿಸ್ಬೋದು, ಮತ್ತು ಹಾಗೆ ಹಿಂಗಿಸೋದಕ್ಕೊಂದು ವ್ಯವಸ್ಥೆ ಇದೆ, ಅದು ಕರೆಕ್ಟ್ ಇದೆ.
ಹೌದು.
ಮತ್ತು ಹೆಚ್ಚಿನ ಮಾಹಿತಿ ನಿಮಗೆ ಬೋರ್ನ ರೀಚಾರ್ಜ್ ಮಾಡಿಸುವಂಥ ಒಂದು ವ್ಯವಸ್ಥೆ ಇದೆ. ಅದನ್ನು ತಾವು ನಮ್ಮ ಇಲಾಖೆಯಲ್ಲಿ ಹೋದರೆ ಅವರು ಒಂದು ಸ್ಟ್ರಕ್ಚರೇ ಕೊಡ್ತಾರೆ ಅವರು, ಅದಕ್ಕೆ ಹೇಗೆ ಮಾಡಬೇಕು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ವಿಚಾರ, ನೀವು ಹೊಸದುರ್ಗದಲ್ಲಿ ಅಂತ ಹೇಳಿದ್ರಿ.
ಹ್ಞೂ
ಹೊಸದುರ್ಗ ಸ್ವಲ್ಪ ಹಾಟ್ ಇದೆ, ಅಂದರೆ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಇದೆ ಅಲ್ಲಿ. ಹಾಗಾಗಿ ನಮಗೆ ಹಣ್ಣಿನ ಬೆಳೆಗಳು ಸೂಕ್ತ ಅಲ್ಲಿ. ಏನಂತಂದರೆ ಟ್ರೋಪಿಕಲ್ ಫ್ರೂಟ್ಸ್ ಅಂತ ನಾವೇನು ಹೇಳ್ತೀವಿ, ಉಷ್ಣವಲಯದ ಹಣ್ಣುಗಳು, ಅವು ಸೂಕ್ತ.
ಹ್ಞೂ ಹ್ಞೂ
ಈಗಾಗಲೇ ಅಲ್ಲಿ ನಮಗೆ ಸಾಕಷ್ಟು ಹಣ್ಣುಗಳು ಈಗ ಪೊಮೊಗ್ರನೇಟ್ ಎಲ್ಲ ಬೆಳೀತಾ ಇದ್ದಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ತಮಗೆ ಗೊತ್ತಿರ್ಬೋದು, ಒಂದು ಹೇಳಲಿಕ್ಕೆ ದುಃಖ ಆಗ್ತದೆ, ಆದರೂ ಬಯಲುಸೀಮೆಗೆ ಅಡಿಕೆ ಬಂದ್ಬಿಟ್ಟಿದೆ.
ಇವರು ಹೊಸದುರ್ಗಕ್ಕೆ ಸಾಂಬಾರು ಪದಾರ್ಥಗಳು ಬೆಳೆಗಳು.
ಎಲ್ಲರೂ ಸಾಂಬಾರ ಪದಾರ್ಥಗಳು ಅಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇರೋ ಕಡೆ ಸಾಂಬಾರ ಪದಾರ್ಥಗಳು ಸಾಮಾನ್ಯವಾಗಿ ಗಾಳಿಯಲ್ಲಿನ ತೇವಾಂಶ ಹೆಚ್ಚು ಇದ್ದ ಕಡೆ ಉತ್ತಮವಾಗಿ ಬರ್ತವೆ.
ಹಾಂ, ಹೌದು, ಬರುತ್ತೆ.
ನೀವು ಪೆಪ್ಪರ್ ಹಾಕ್ತೀವಿ ಅಂದರೆ ಪೆಪ್ಪರ್ ಹಾಕ್ಬೋದು, ಬರ್ತದೆ.
ಹೌದು ಹೌದು
ನೀವು ಕಾಫಿ ಹಾಕ್ತೀವಿ ಅಂತಂದರೆ ಬಯಲುಸೀಮೆಗೆ ಕಾಫಿ ಇದೆ, ಕಾಫಿನೂ ಬರ್ತದೆ.
ಹೌದು.
ಮತ್ತು ನಿಮಗೆ ನೀವು ಏಲಕ್ಕಿ ಅಂದರೆ ಏಲಕ್ಕಿನೂ ಬರುತ್ತೆ, ಆದರೆ ಉತ್ತಮ ತಳಿ, ಅದಕ್ಕೋಸ್ಕರ ಈ ಬಯಲುಸೀಮೆಯಲ್ಲಿ ಬೆಳೀತಕ್ಕಂಥ ತಳಿಗಳನ್ನ ಆರಿಸ್ಕೋಬೇಕು. ಜೊತೆಗೆ ಆ ಹ್ಯುಮಿಡಿಟಿನ ಸಾಧ್ಯವಾದಷ್ಟು ಮೈಕ್ರೋ
ಅಂದರೆ ಆರ್ದ್ರತೆಯಿಂದ ಕೂಡಿರೋ ವಾತಾವರಣ ಬೇಕಾಗುತ್ತೆ.
ಕೂಡಿರುವ ವಾತಾವರಣನ ಕ್ರಿಯೇಟ್ ಮಾಡ್ಕೋಬೋದು.
ಖಂಡಿತ ಅವರಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಸರ್, ಇತ್ತೀಚೆಗೆ ಏನಾಗಿದೆ ಇಲ್ಲಿ ಕೃಷಿ ಇರ್ಬೋದು ಅಥವಾ ಇನ್ನು ಯಾವುದೇ ರೀತಿಯಾದಂತಹ ಇಲಾಖೆಯ ಕಾರ್ಯಕ್ರಮಗಳಿರ್ಬೋದು, ಅಲ್ಲಿ ಯಾಂತ್ರೀಕರಣಕ್ಕೆ ಹೆಚ್ಚಾಗಿ ಒತ್ತನ್ನು ಕೊಡ್ತಾ ಇದ್ದಾರೆ ಸರ್ ಇವಾಗ.
ಸೊ ಮಾಡ್ಬೋದು.
ಸೊ ಹೀಗೆ ಈ ನಿಟ್ಟಿನಲ್ಲಿ ನಿಮ್ಮ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಯಾಂತ್ರೀಕರಣ ಒಂದು ಕುರಿತಾಗಿ ತಗೊಂಡಾಗ ಯಾವ ರೀತಿಯಾದಂತಹ ಸೌಲಭ್ಯ ಸಿಗ್ತಾ ಇದೆ ಸರ್?
ತಮಗೆ ನಾನು ಮೊದಲನೇ ಸಾರಿ ಮೊದಲೇ ಹೇಳಿದ ಕಾರಣಗಳಲ್ಲಿ ಹೇಳುವಾಗ ಕೃಷಿಕರ ಅಭಾವ, ಕೃಷಿ ಕಾರ್ಮಿಕರ ಅಭಾವ, ಕೃಷಿಕರ ಅಭಾವ ಎಲ್ಲವೂ ಆಗ್ತಾಯಿದೆ.
ಹೌದು, ಕಾರ್ಮಿಕರ ಅಭಾವ. ಹೌದು ಸರ್, ಹೌದು ಹೌದು.
ಇಂಥ ಸಮಯದಲ್ಲಿ ನಾವು ಕಡಿಮೆ ಕೃಷಿ ಕಾರ್ಮಿಕರನ್ನು ಉಪಯೋಗಿಸ್ಕೊಂಡು ಹೆಚ್ಚಿನ ಕೆಲಸ ಮಾಡೋದಕ್ಕೆ ನಾವು ಯಂತ್ರೋಪಕರಣಗಳ ಮೊರೆ ಹೋಗಲೇಬೇಕಾಗ್ತದೆ.
ಹ್ಞೂ ಹೌದು,
ಈ ಹಿಂದೆ ನಾವೇನು ಮಾಡ್ತಿದ್ವಿ, ಒಂದು ಬೆಳೆಗೆ ಸಿಂಪಡಣೆ ಮಾಡಬೇಕಾದ್ರೆ ಬೆನ್ನು ಕಟ್ಕೊಂಡು ದಿನಕ್ಕೆ 1 ಎಕರೆ 1.5 ಎಕರೆ ಹೊಡಿತಾಯಿದ್ರು.
ಖಂಡಿತ. ಸ್ಪ್ರೇಯರ್ ಹಾಕೊಂಡು ಬೆನ್ನಿಗೆ.
ಈಗ ನೋಡಿ, ಅಲ್ಲಿ ಬ್ಲೋಯರ್ ಅಂತ ಒಂದು ಇದನ್ನು ತೋರಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆ ಬ್ಲೋಯರ್ ಅನ್ನೋದು ನಿಮಗೆ ಎರಡು ಲೈನ್ಗಳ ಮಧ್ಯೆ, ಎರಡು ಸಾಲುಗಳ ಮಧ್ಯದಲ್ಲಿ ಅದನ್ನು ಹೊಡ್ಕೊಂಡು ಹೋಗ್ತಾಯಿದ್ರೆ ಎಂಥ ಮರಗಳಿಗೂ ಸ್ಪ್ರೇ ಮಾಡ್ತದೆ ಅದು, ಅಷ್ಟು ಪವರ್ಫುಲ್ ಆಗಿದೆ.
ಹ್ಞೂ ಹ್ಞೂ ಸ್ಪ್ರೇ ಮಾಡುತ್ತೆ.
ಅದು ಟ್ರ್ಯಾಕ್ಟ್ರಲ್ಲಿ ಎಳ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ
ಇದನ್ನು ನೀವು ಒಂದು ದಿನಕ್ಕೆ 10 ಎಕರೆಗಳು, 10 ಎಕರೆ ಅಂತಲ್ಲ, ದಿನಕ್ಕೆ ಬೆಳಗ್ಗಿಂದ ಸಂಜೆವರೆಗೆ ನೀವು ಮಾಡೋದಾದರೆ ಸುಮಾರು 25 ಎಕರೆಗಳಷ್ಟು ಒಂದೇ ದಿನಕ್ಕೆ ಕವರ್ ಮಾಡ್ಬೋದು.
ಅಂದರೆ ಇದು ಧೂಳೀಕರಣನ ಸರ್ ಅಥವಾ
ಒಬ್ಬ ಧೂಳೀಕರಣನೇ ಹೌದು.
ಧೂಳೀಕರಣ ಅಂದರೆ ಡಸ್ಟಿಂಗ್ ಅಂತ ಏನಾಗುತ್ತೆ ಅದು ಆ ಥರ
ಡಸ್ಟಿಂಗು ಮತ್ತು ಸಣ್ಣ ಇದರಲ್ಲಿ ನೀವು ದುಂಬು ಥರ ಹೋಗಿ ಕೂರುತ್ತೆ.
ಬರ್ತದೆ ಸರ್. ಹೌದು, ಹಾಂ.
ಓಕೆ, ಅದನ್ನು ಮಾಡ್ಬೋದು.
ಹ್ಞೂ
ಈಗ ಮತ್ತೆ ಇನ್ನೂ ತೆಂಗಿನ ಮರಗಳ ಹತ್ತೋದಿರ್ಬೋದು, ಮತ್ತು ಗ್ರೇಡಿಂಗ್ ಮಾಡೋದಕ್ಕೆ ಮೆಷಿನರೀಸ್ ಬೇಕಾಗುತ್ತೆ.
ಹೌದು, ಎತ್ತರವಾದ ಮರಗಳು, ಅಡಿಕೆ ಮರ.
ನೀವು ಗುಂಡಿ ತೋಡಲಿಕ್ಕೂ ನಮ್ಮಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ಒಂದು ಟ್ರ್ಯಾಕ್ಟರ್ ಡ್ರಿವನ್, ಅದು ಅಂದರೆ ಒಂದು ಟ್ರ್ಯಾಕ್ಟರ್ ಇದ್ದರೆ ಅದಕ್ಕೆ ಗುಂಡಿ ತೋಡೋ ಮಿಷಿನನ್ನು ಅಡ್ಜಸ್ಟ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಮತ್ತು ನಮ್ಮಲ್ಲಿ ಏನಾಗುತ್ತೆ ಅಂತಾರೆ, ಅಂತರ ಬೇಸಾಯ ಜಾಸ್ತಿ.
ಹ್ಞೂ
ಕೃಷಿಯಲ್ಲಾದರೆ ಒಮ್ಮೆ ಉತ್ತು ಬಿತ್ತು ಬಂದುಬಿಡ್ತೀವಿ ಮತ್ತು ಅರೆಸ್ಟ್ ಮಾಡ್ತೀವಿ.
ಹೌದು ಸರ್,
ನಮ್ಮಲ್ಲಿ ಈಗಾಗಲೇ ಇರುವಂಥದ್ದು ನಮಗೆ ವೈಡ್ ಸ್ಪೇಸ್ಡ್ ಅಂದರೆ ತುಂಬ ಮಧ್ಯದಲ್ಲಿ ಜಾಗ ಇರುವಂಥ ಇದಕ್ಕೆ ಸಣ್ಣ ಮಟ್ಟದ ಟ್ರ್ಯಾಕ್ಟರ್ಗಳನ್ನ ಯೂಸ್ ಮಾಡಿಕೊಂಡು ಕಲ್ಟಿವೇಟ್ರ್ ಆಗಿರ್ಬೋದು, ರೋಟೋವೇಟ್ರ್ ಆಗಿರ್ಬೋದು, ಇವನ್ನೆಲ್ಲ ಯೂಸ್ ಮಾಡ್ಕೊಳ್ಳೋಕ್ಕೂ ಸಹಾಯ ಮಾಡ್ತಾಯಿದ್ದೀವಿ. ಮತ್ತು ವೀಡ್ ಕಟ್ಟರ್ಸು, ಮಲೆನಾಡಿನ ಜಾಗದಲ್ಲಿ ಸಾಮಾನ್ಯವಾಗಿ ವೀಡನ್ನು ಕಂಟ್ರೋಲ್ ಮಾಡೋದು ಕಷ್ಟ ಆಗ್ತದೆ, ನಿಯಂತ್ರಣ ಮಾಡೋದು ತುಂಬ ಕಷ್ಟ, ಕಳೆನೇ ತೆಗೆದುಬಿಡಬೇಕು ಅಂತಂದರೆ ಇಂಪಾಸಿಬಲ್.
ಹೌದು, ಕಳೆಯನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರ. ಹೌದು ಹೌದು ಹೌದು
ಆಗ ನಾವು ಈ ವೀಡ್ ಕಟ್ಟರ್ಸ್ನ ಯೂಸ್ ಮಾಡಿ ಅದನ್ನೇ ಆರ್ಗ್ಯಾನಿಕ್ ಮ್ಯಾಟ್ರಾಗಿ ಉಪಯೋಗಿಸ್ಕೋಬೋದು ಅದನ್ನ ಖಂಡಿತವಾಗಿ.
ಓಕೆ, ಸಾವಯವ.
ಅದೊಂದು ಸಾರಿ ವೀಡ್ ಕಟ್ ಮಾಡಿ ಆದಮೇಲೆ 2-3 ಡೇಸ್ ಆದಮೇಲೆ ಅದಕ್ಕೊಂದು ಡಿಕಂಪೋಸರ್ ಅಂತ ಒಂದು ಇದು ಬರ್ತದೆ, ಏನು ಬ್ಯಾಕ್ಟೀರಿಯಾ, ಅದನ್ನು ಸ್ಪ್ರೇ ಮಾಡಿಬಿಟ್ರೆ ಅದು ಕಂಪ್ಲೀಟ್ ಒಂದು ತಿಂಗಳೊಳಗೆ ನಿಮಗೆ ಗೊಬ್ಬರ ಮಾಡಿ ಕೊಟ್ಬಿಡ್ತದೆ.
ಹೌದು. ಹ್ಞೂ ಹ್ಞೂ ಅಂದರೆ ಆ ಕಳೆಗಳನ್ನೇ ಕೊಳೆಯೋದು, ಅಂದರೆ ಕಳೆತು ಅದು ಭೂಮಿಗೆ ಸೇರಿಸೋ ಥರ ಸರ್.
ಸೊ ಹಾಗೆ ಹಲವಾರು ಹಾರ್ವೆಸ್ಟರ್ಸು ಗೊಬ್ಬರವಾಗಿ ಪರಿಣಾಮ. ಹೌದು, ಅದು ಅಲ್ಲಿಂದ ಅಲ್ಲಿಗೆ ಹೋಗಬೇಕು, ರೀಸೈಕಲ್ ಆಗಬೇಕು.
ಸರ್ ಸರ್ ಮತ್ತೊಂದು ಕರೆ ಇದೆ, ಅದನ್ನು ಸ್ವೀಕರಿಸಿ ಮತ್ತೆ ಚರ್ಚೆ ಮುಂದುವರ್ಸೋಣ ನಾವು. ಕೂಡ್ಲಿಗಿಯಿಂದ ಸೋಮಶೇಖರಪ್ಪನವರು ಕರೆ ಮಾಡಿದ್ದಾರೆ. ಹಲೋ
ಹೇಳಿ ಸರ್.
ಸರ್, ತಮ್ಮ ಪ್ರಶ್ನೆ ಕೇಳಿ ಸೋಮಶೇಖರಪ್ಪನವರೇ. ಹಾಂ
ಸರ್, ನಾವು ಈಗ ಉಡೇಕೋಟೆ ಗ್ರಾಮ ಸರ್ ನಮ್ಮದು, ಕೂಡ್ಲಿಗಿ ತಾಲೂಕು.
ಹಾಂ ಹಾಂ
ಅಲ್ಲಿ 4 ಎಕರೆ ಇದೆ ಸರ್ ಭೂಮಿ, ನೀರಾವರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಅರ್ಧ ಎಕರೆಗೆ ಇದನ್ನ ಮಲ್ಲಿಗೆ ಹಾಕ್ಬೇಕಂತ ಇದೀವಿ ಸರ್ ನಾವು.
ಮಲ್ಲಿಗೆ. ಹ್ಞೂ
ಹ್ಞೂ ಸರ್.
ಉತ್ತರ ನೀಡ್ತಾರೆ ಸರ್.
ಮಲ್ಲಿಗೆ ನೀವು ಹಾಕಬೇಕು ಅಂದರೆ ಹಾಕ್ಬೋದು. ನೀವು ನಮ್ಮ ಇಲಾಖೆಗೆ ಹೋಗಿ ಮಲ್ಲಿಗೆ ಗಿಡಗಳನ್ನು ಎಲ್ಲಿ ಸಿಗ್ತವೆ ಮತ್ತು ಅದಕ್ಕೆ ನಮ್ಮಿಂದ ಸಹಾಯಧನ ಕೂಡ ಇದೆ, ಹೂವಿನ ಬೆಳೆಸೋದಕ್ಕೆ ಸಹಾಯಧನ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನು ನೀವು 10 ಎಕರೆವರೆಗೂ ಸಹಾಯಧನ ಕೊಡ್ತೀವಿ ಒಬ್ಬ ವ್ಯಕ್ತಿಗೆ.
ಹ್ಞೂ ಸರ್.
10 ಎಕರೆವರೆಗೂ ನಾವು ಸಹಾಯಧನ ಕೊಡ್ತೀವಿ. ನೀವು ಹೋಗಿ ಅಲ್ಲಿ ಭೇಟಿ ಮಾಡಿದ್ರೆ ನಿಮ್ಮ ಒಂದು ಇತ್ತೀಚಿನ ದಿನಗಳಲ್ಲಿ ನಾವೇನು ಮಾಡ್ತೀವಿ, ಎಲ್ಲವನ್ನು ನಾವು ಒಂದು ಡಾಟಾ ಕ್ರಿಯೇಟ್ ಮಾಡ್ತಾಯಿದ್ದೀವಿ. FID, farmer ಐಡೆಂಟಿಫಿಕೇಷನ್ದು ಒಂದು FID ಅಂತ ಕ್ರಿಯೇಟ್ ಮಾಡ್ತೀವಿ.
FID.
ಅದರ ಅಷ್ಟು ದಾಖಲೆಗಳು ನೀವು ಒಂದು ಸಾರಿ ಹೋದರೆ ಸಾಕು, ಆ ದಾಖಲೆಗಳನ್ನು ಕ್ರಿಯೇಟ್ ಮಾಡಿ ಕೊಡ್ತಾರೆ.
ಹ್ಞೂ
ಮುಂದಿನ ದಿನಗಳಲ್ಲಿ ನೀವು ಆ ನಂಬರ್ ಇಟ್ಕೊಂಡು ಹೋದರೆ ಅದ್ರ ಮೂಲಕ ಅಪ್ಲೈ ಮಾಡಿಕೊಂಡು ತೊಗೋಬೋದು.
ಹ್ಞೂ ಸರ್. ನಾವು ಇಲ್ಲಿ ಕೂಡ್ಲಿಗಿಯಲ್ಲಿ ತಾಲೂಕಿದೆ ಸರ್, ಅಲ್ಲಿ ಇದೆ ಸರ್ ತೋಟಗಾರಿಕೆ ಇಲಾಖೆ, ಅಲ್ಲಿ ಕಾಣ್ಬೋದು.
ನಿಮಗೆ ಹೋಗಿ ಮತ್ತು ನಿಮಗೆ ಕೂಡ್ಲಿಗಿನಲ್ಲಿ ಸಾಮಾನ್ಯವಾಗಿ ಮೆಣಸಿನಕಾಯಿ ಕೂಡ ಅಲ್ಲಿ ಬೆಳೆ ಇರ್ಬೋದಲ್ಲ, ಮೆಣಸಿನಕಾಯಿ ಬೆಳೆ ಬೆಳಿತೀರಿ, ಅದು ಕೂಡ ವಾಣಿಜ್ಯ ಬೆಳೆಯಾಗಿದೆ.
ಹ್ಞೂ ಸರ್, ಮೆಣಸಿನಕಾಯಿ ಬೆಳೆ ಇದೆ ಚೆನ್ನಾಗಿ. ಹ್ಞೂ
ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ ಅದು. ಅದನ್ನು ನೀವು ಬೆಳಿಬಹುದು.
ಹ್ಞೂ ಸರ್.
ನೀರಾವರಿ ಇದ್ದರೆ ಯಾವುದೇ, ಅದರಲ್ಲೂ ಟ್ರೋಪಿಕಲ್ ನಾವೇನು ಉಷ್ಣವಲಯ ಅಂತೀವಿ, ಉಷ್ಣವಲಯದಲ್ಲಿ ಸಾಮಾನ್ಯವಾಗಿ ನಾವು 70% ತೋಟಗಾರಿಕೆ ಬೆಳೆಗಳನ್ನು ಅಲ್ಲೇ ಬೆಳಿಬೋದು.
ಓ ಹ್ಞೂ
ಸೊ ಅವ್ರನ್ನ ಭೇಟಿ ಮಾಡಿ.
ಸರ್, ಈಗ ತಾವು ಹೇಳ್ತಾ ಇದ್ರಿ ಸಂರಕ್ಷಿತ ಬೇಸಾಯ ಅಂತೇಳಿ. ಈ ಸಂರಕ್ಷಿತ ಬೇಸಾಯ ಅಂದ್ರೇನು? ಇದರಲ್ಲಿ ಬೇರೆ ಬೇರೆಯಾದ ವಿಧಗಳಿದಾವ? ಆ ಥರ ಇದ್ದಾಗ ಇಲಾಖೆ ವತಿಯಿಂದ ರೈತರಿಗೆ ಏನು ಸವಲತ್ತಿದೆ ಸರ್ ಸಂರಕ್ಷಿತ ಬೇಸಾಯದ ಬಗ್ಗೆ?
ಈ ಸಂರಕ್ಷಿತ ಬೇಸಾಯದಲ್ಲಿ ನಾವು ಸಾಮಾನ್ಯವಾಗಿ ಒಂದು 4 ಭಾಗ ಮಾಡ್ತೇವೆ. ಏನಂದರೆ, ಈಗ ನಾವು ಓಪನ್ ಆಗಿ ನಾವು ಬೆಳೆದಿರ್ತಕ್ಕಂಥ ಗಿಡಗಳನ್ನು ಸಂರಕ್ಷಣೆ ಮಾಡೋದು ಅಂದರೆ ಈಗ ಅದನ್ನು ಮಾಡ್ಬೋದು.
ಹೌದು. ಅಂದರೆ ಕೀಟ ರೋಗ ಬಾಧೆಯಿಂದ ಸಂರಕ್ಷಣೆ ಬಗ್ಗೆ ಹೇಳ್ತಾ ಇದ್ರು. ಹಾಂ
ಮತ್ತು ಈ ವರ್ಟಿಬ್ರೇಟ್ ಪೆಸ್ಟ್ ಅಂತೀವಿ, ಅಂದರೆ ಹಕ್ಕಿಗಳು, ಇಲಿಗಳು, ಇವೆಲ್ಲ ಇವುಗಳಿಂದನೂ ಅದನ್ನು ರಕ್ಷಣೆ ಮಾಡೋದಕ್ಕೆ ಇಂಡಿವಿಜುವಲ್ ಗಿಡಗಳನ್ನು, ಅಥವಾ ಆ್ಯಂಟಿ ಬರ್ಡ್ ನೆಟ್ ಅಂತ ಹೇಳ್ತೀವಿ.
ಹಾಂ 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 ಹೌದು ಹೌದು. ಹಾಂ
ಅಂದರೆ ಹಕ್ಕಿಗಳು ಬರದ ಹಾಗೆ ಅದಕ್ಕೆ ಕಂಪ್ಲೀಟ್ ದ್ರಾಕ್ಷಿಗಳಲ್ಲಿ ಹಾಕ್ತಾರೆ, 1 ಎಕರೆ ಅಷ್ಟು ಹಾಕ್ಬಿಡ್ತಾರೆ, ಒಂದೇ ಕಂಪ್ಲೀಟ್ ಕವರ್ ಮಾಡಿಬಿಡ್ತಾರೆ.
ಹಾಂ ಹಾಂ ಪೂರ್ತಿ ಆ ಒಂದು
ಸೊ ಆ ಥರದ್ದು ಒಂದಿದೆ. ಇನ್ನೊಂದು ಸಂರಕ್ಷಿತ ಅಂತಂದರೆ ನಾವು ಮಲ್ಚಿಂಗ್ ಅಂತ ಮಾಡ್ತೀವಲ್ಲ,
ಅಂದರೆ ಪ್ಲಾಸ್ಟಿಕ್ ಹೊದಿಕೆ ಮಾಡ್ತೀವಲ್ಲ ಆ ಥರ.
ಹೊದಿಕೆ ಮಾಡ್ತೀವಲ್ಲ, ನೀರಿನ ಸಂರಕ್ಷಣೆಗೆ ಅದು ನೀರು ಹೆಚ್ಚು ಆವಿಯಾಗಿ ಹೋಗಬಾರ್ದು ಮತ್ತು ಕಳೆ ಬೆಳಿಬಾರ್ದು.
ಹಾಂ ಹೌದು. ಹ್ಞೂ ಹೌದು ಹೌದು.
ಸೊ ಅದೊಂದು ಸಂರಕ್ಷಿತ. ಇನ್ನೊಂದು ಪಾಲಿ ಹೌಸ್ ಅಂತ ಮಾಡ್ತೀವಿ.
ಹ್ಞೂ
ಪಾಲಿ ಹೌಸು ಮತ್ತು ಹೆಚ್ಚಿನ ಹೀಟ್ ಇರೋ ಕಡೆ, ಅಂದರೆ ಉಷ್ಣ ಜಾಸ್ತಿ ಇರೋ ಕಡೆ ಸಾಮಾನ್ಯವಾಗಿ ನಾವು ನೆರಳು ಪರದೆನ ಇದು ಮಾಡ್ತೀವಿ, ಸಲಹೆ ಕೊಡ್ತೀವಿ ನೆರಳು ಪರದೆಗೆ ಹೋಗಿ ಅಂತ.
ಹೌದು.
ಇವು ಸಾಮಾನ್ಯವಾಗಿ ಪಾಲಿ ಹೌಸು ಮತ್ತು ನೆರಳು ಪರದೆಗಳು ಸ್ವಲ್ಪ ಹೆಚ್ಚಿನ ಬಂಡವಾಳವನ್ನು ಕೇಳ್ತವೆ. ನೋಡಿ, 31ರಿಂದ 32 ಲಕ್ಷ ರೂಪಾಯಿಗಳು ಒಂದು ಎಕರೆ ಪಾಲಿಮನೆ ನಿರ್ಮಾಣ ಮಾಡಬೇಕಾದ್ರೆ ಖರ್ಚಾಗ್ತದೆ. ಅದಕ್ಕೆ 50%ರಷ್ಟನ್ನು ಸಹಾಯ ಮಾಡುತ್ತೆ. ನೋಡಿ, ಎಷ್ಟು ದೊಡ್ಡ ಮೊತ್ತವನ್ನು ನಾವು ಒಬ್ಬ ರೈತರಿಗೆ ಕೊಡಲಿಕ್ಕೆ ವ್ಯವಸ್ಥೆ ಇದೆ. ಸೊ ಇದರಲ್ಲಿ ನಾವು ಸಾಮಾನ್ಯವಾಗಿ ವಾಣಿಜ್ಯ ಬೆಳೆಗಳನ್ನು ನಾವು ಬೆಳಿತೇವೆ. ಹೆಚ್ಚಿನ ಇಳುವರಿ ಬರಬೇಕು, 3ರಿಂದ 4 ವರ್ಷದಲ್ಲಿ ಅವರು ಮಾಡಿರೋ ಖರ್ಚಷ್ಟು ವಾಪಸ್ ಬರಬೇಕು.
ಹ್ಞೂ
ಸೊ ಅಂಥ ಬೆಳೆಗಳಿಗೆ ಇವು ಸೂಕ್ತ. ನೀವು ನಾವು ಪಾಲಿಹೌಸ್ ಮಾಡಿಬಿಟ್ಟು ಯಾವುದೋ ಒಂದು ಬೀನ್ಸ್ ನಾವು ಬೆಳಿತೀವಿ ಅಂತ ಹೇಳಿದರೆ ಅದು ಸರಿ ಹೋಗೋದಿಲ್ಲ.
ಹ್ಞೂ
ಸೊ ಇನ್ನು ನೆರಳಿಗೆ ನಾವು ಹೇಳಿದಾಗ ಹೆಚ್ಚಿನ ಉಷ್ಣಾಂಶ ಇರೋ ಕಡೆ ಮತ್ತು ಸೂರ್ಯನ ಬಿಸಿಲು ಸಿಕ್ಕಾಪಟ್ಟೆ ಇರೋದ್ರಿಂದ ನೆರಳು ಪರದೆಯನ್ನು ನಾವು ಉಪಯೋಗಿಸ್ಲಿಕ್ಕೆ ಹೇಳ್ತೀವಿ.
ಹ್ಞೂ
ಮತ್ತು ಅದಕ್ಕೆ ನೆಟ್ಟನ್ನು ಕೂಡ ವೈಟ್ ನೆಟ್ ಹಾಕಿ ಇನ್ಸೆಕ್ಟ್ಗಳು ಬರದ ಹಾಗೆ ಆ ಒಂದು ಸಂರಕ್ಷಿತ ಬೇಸಾಯವನ್ನು ಮಾಡ್ಬೋದು.
ಅಂದರೆ ಕೆಲವೊಂದು ಕೀಟಗಳು ಈ ರೋಗಗಳನ್ನು ಸೋಂಕಿಸ್ತಾವಲ್ಲ, ಸೊ ಅದನ್ನು ತಡೆಗೋಸ್ಕರ.
ಖಂಡಿತ ಖಂಡಿತ, ಎಸ್ಪೆಷಲಿ ವೈರಲ್ ಡಿಸೀಸ್ಗಳು ಅವೆಲ್ಲನ
ಹೌದೌದು, ನಂಜಾಣು ರೋಗಗಳನ್ನು ಹರಡುವಂತಹ ಕೀಟಗಳು, ನುಷಿ ಇರ್ಬೋದು, ಆ ಥರ ಇದೆಲ್ಲ ಇರ್ತಾವಲ್ಲ ಸರ್.
ತಡಿಬೋದು. ಸೊ ಇದಕ್ಕೆ ಹೆಚ್ಚಿನ ಸಹಾಯ ನೋಡಿ, 16 ಲಕ್ಷದವರೆಗೂ ನಾವು ಒಬ್ಬ ರೈತರಿಗೆ ಕೊಡುವಂಥ ಒಂದು ವ್ಯವಸ್ಥೆ ಇದೆ.
ಹ್ಞೂ ಸರ್, ಮತ್ತೊಂದು ಕರೆ ಇದೆ. ಮುಳುಬಾಗಿಲಿನಿಂದ ಬದ್ರಿನಾಥ್ ಅವರು ಕರೆ ಮಾಡಿದ್ದಾರೆ. ಹಲೋ,
ಹಲೋ, ನಮಸ್ಕಾರ. ನಾನು ಬದ್ರಿನಾಥ್ ಅಂತ ಮುಳಬಾಗಿಲು ತಾಲೂಕಿಂದ ಮಾತಾಡೋದು.
ನಮಸ್ಕಾರ. ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ.
ಸರ್, ನಮಗೆ ಇವಾಗ ಈ ತೋಟಗಾರಿಕೆ ಇದು ಏನು ಸಸ್ಯಗಳು ಬೇಕಾದರೆ ನಾವು ಇದು ಕೋಲಾರ KVKಗೆ ಹೋಗಬೇಕಾಗತ್ತೆ ಸರ್.
ಹ್ಞೂ ಕೋಲಾರ KVK
ನಮಗೆ ಈ ಹೋಬಳಿ ಮಟ್ಟದಲ್ಲಿ ಯಾವುದಾದ್ರು ಇದು ಮಾಡ್ಕೊಡೋಕ್ಕಾಗಲ್ವಾ ಇಲಾಖೆಯಿಂದ?
Mulbagal ಹೇಳ್ತಾರೆ ಸಾಹೇಬ್ರ
ಏನಕ್ಕೆ ಏನು?
ಹಾಂ, ಯಾಕೆಂದರೆ ನಮ್ಗೆ ಹತ್ತತ್ರ ನಮಗೆ ಒಂದು 40 ಕಿಲೋಮೀಟ್ರ್ ಆಗುತ್ತೆ ಡಿಸ್ಟೆನ್ಸು.
ತೋಟಗಾರಿಕೆ ಸಸ್ಯಗಳು.
ಇಲ್ಲ ಇಲ್ಲ,
ನಮ್ಗೆ ಅದು ಸಾಗಣೆ ಮಾಡೋದು ಎಲ್ಲ ಕಷ್ಟ ಆಗುತ್ತೆ.
ನಿಮಗೆ ಯಾವುದು ಬೇಕಾಗಿರೋದು? ಯಾವ ಬೆಳೆ ಬಗ್ಗೆ ಮಾತಾಡ್ತಿದ್ದೀರಾ ತೋಟಗಾರಿಕೆಯಲ್ಲಿ? ಯಾವ ಬೆಳೆ?
ತೋಟಗಾರಿಕೆಯಲ್ಲಿ ಅದೇ ತರಕಾರಿ ಬೆಳೆ ಸರ್, ನುಗ್ಗೆ ಅಥವಾ ಇದು ಕರಿಬೇವು ಈ ಥರದ್ದು.
ತರಕಾರಿ ಬೆಳೆ. ಹಾಂ ಹಾಂ, ಸಸಿಗಳು. ಹಾಂ ಹಾಂ, ನರ್ಸರಿಯಿಂದ ಬರುವಂಥದ್ದು.
ಹಾಂ, ಸಸಿಗಳು.
ಮುಳುಬಾಗಿಲಿನ ತೋಟಗಾರಿಕೆ ಕಚೇರಿ ಇದೆ, ನಿಮಗೆ ನೋಡಿದ್ದೀರ ಅದನ್ನ?
ಹಾಂ, ಹೌದು.
ಅಲ್ಲೂ ಸಿಗ್ತವೆ. ನೀವು ಅಲ್ಲಿ ಸಿಗುವಂಥ ವ್ಯವಸ್ಥೆ ಇದೆ. ಸೊ ನೀವು ಈ ಥರ ಇದೆ, ನಮಗೆ ಹೆಚ್ಚಿನ ಇದರಲ್ಲಿ ಬೇಕು ಅಂತಂದರೆ ನಿಮಗೆ ಅಲ್ಲಿಗೆ ತರಿಸ್ಕೊಡ್ಲಿಕ್ಕೂ ವ್ಯವಸ್ಥೆ ಮಾಡ್ತಾರೆ.
ಹಾಂ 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 ಹಾಂ, ಓಕೆ ಓಕೆ.
ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಸುಮಾರು
ಹಾಂ ಹಾಂ ಹಾಂ.
400 ಫಾರ್ಮ್ಗಳಿದ್ದಾವೆ, 400 ನಮ್ಮ ಕ್ಷೇತ್ರಗಳಿದ್ದಾವೆ.
ಹ್ಞೂ
ಆ ಫಾರ್ಮ್ಗಳಲ್ಲೂ ನಾವು ಮಾಡ್ತಾ ಇರ್ತೀವಿ.
ಓಕೆ.
ಹತ್ತಿರದ ಫಾರ್ಮ್ಗಳಲ್ಲಿ ಇವರು ಹೋಗಿ ತರಬಹುದು.
ಹ್ಞೂ ಸರಿ ಸರ್. ಸರ್, ಇವಾಗ ಕೃಷಿಯ ಒಂದು ಇಲಾಖೆಯಲ್ಲಿ ಅಂದರೆ ಕೃಷಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ರೈತ ಉತ್ಪಾದಕ ಸಂಸ್ಥೆಗಳು, FPOs ಅಂತ ಏನು ಕರಿತೀವಿ ನಾವು, ಆ ಒಂದು ರೈತ ಉತ್ಪಾದಕ ಸಂಘಗಳು ಅಥವಾ ಸಂಸ್ಥೆಗಳು ಈ ನಿಮ್ಮ ಒಂದು ತೋಟಗಾರಿಕೆ ಬೆಳೆ ಮಾರಾಟದ ಬಗ್ಗೆ ಯಾವ ರೀತಿಯಾದಂತಹ ಪಾತ್ರ ವಹಿಸ್ತಾ ಇದ್ದಾವೆ?
ಈ ರೈತ ಉತ್ಪಾದಕ ಸಂಸ್ಥೆಗಳನ್ನು ನಾವು
ಹ್ಞೂ
ಈ ಗುಂಪುಗಳನ್ನು ಮಾಡಿದ್ದು ಉದ್ದೇಶ ಏನು ಅಂತಂದರೆ, ರೈತರು ತಾವಾಗೆ ಯಾರ ಸಹಾಯವೂ ಇಲ್ಲದೆ ಮಾರುಕಟ್ಟೆಯ ಒಂದು ಏನು ಬೇಡಿಕೆಗಳ ಅನುಗುಣವಾಗಿ ಯಾವ ಬೆಳೆಗಳನ್ನು ಬೆಳಿಬೇಕು, ಮತ್ತು ನಾವು ಆ ಬೆಳೆಗಳಿಗೆ ಸೂಕ್ತವಾಗಿ ಇನ್ಪುಟ್ಸ್ ಏನು ಹೇಳ್ತೀವಲ್ಲ ಟೆಕ್ನಾಲಜಿ, ಅದನ್ನು ಹೇಗೆ ನಾವು ಮಾಡ್ಕೋಬೇಕು, ಇವೆಲ್ಲವೂ ಒಂದು ಜಾಗದಲ್ಲಿ ಒಬ್ಬ ರೈತನಿಗೆ ಸಿಗಬೇಕು.
ಹ್ಞೂ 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 ಹ್ಞೂ
ಅದು
ಎಲ್ಲ ಅಂದರೆ ಎಲ್ಲ ಬೆಳೆಗೆ ಪೂರಕವಾದ ಎಲ್ಲ ಪರಿಕರಗಳು,
ಎಲ್ಲ ಪರಿಕರಗಳು, ಸಲಹೆಗಳು ಎಲ್ಲವೂ ಸಿಗಬೇಕು.
ಹ್ಞೂ ಹೌದು ಹೌದು.
ಜೊತೆಗೆ 1000 ಜನರು ಒಂದು ಕಡೆ ಸೇರಿ ಡಿಮ್ಯಾಂಡ್ ಏನು ನಮಗೆ ಬೇಡಿಕೆ ಇದೆ ಅಂಥ ಬೆಳೆಗಳನ್ನು ನಾವು ಒಪ್ಪಂದ ಮಾಡ್ಕೊಂಡು ಬೆಳೆಯೋದಾದರೆ ಖರೀದಿ ಸಂಸ್ಥೆಗಳು ಒಪ್ಪಂದ ಮಾಡ್ಕೊಳ್ಳೋಕೆ ಮುಂದೆ ಬರ್ತವೆ.
ಹ್ಞೂ ಬೇಡಿಕೆ ಬೇಕು ಅನ್ನೋದು. ಹ್ಞೂ ಹ್ಞೂ ಹೌದು.
ಒಂದು. ಎರಡನೇದು, ಇವರು ಆ ಒಂದು ಸಂಘವನ್ನು ಕಟ್ಕೊಂಡ್ರೆ ಸಂಘದ ಒಂದು ಸ್ಟ್ರೆಂತು ಜಾಸ್ತಿ ಆಗ್ತಾ ಆಗ್ತಾ ಸಂಘಗಳೇನು ಮಾಡ್ತವೆ, ಸಾಮಾನ್ಯವಾಗಿ ಸಣ್ಣ ರೈತರನ್ನ ಪ್ರೊಟೆಕ್ಟ್ ಮಾಡ್ತಾ ಹೋಗ್ತವೆ ಅಲ್ಲಿ.
ಹೌದು ಹೌದು.
ಈ ಒಂದು ಕಾರಣ. ಎರಡನೇದು, ನಾವು ಬೆಳೆ ಬೆಳಿಲಿಕ್ಕೆ ನಾವೇನು ಖರ್ಚು ಮಾಡಬೇಕಾಗ್ತದಲ್ಲ, ಇನ್ಪುಟ್ ಕಾಸ್ಟ್ ಅಂತ ನಾವೇನು ಹೇಳ್ತೀವಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಯಾಕೆಂದರೆ ಇದೇ ಒಂದು ಸಂಸ್ಥೆನೇ ಒಂದು ಔಟ್ಲೆಟಾಗಿ ತಾವು ಏನು ಪರಿಕರಗಳನ್ನು ಉಪಯೋಗಿಸ್ಬೇಕು ಅದನ್ನೆಲ್ಲ ನೇರವಾಗಿ MRPಗೆ ಹೋಗದೆ ನೇರವಾಗಿ ರಿಟೈಲ್ ಪ್ರೈಸನ್ನು ಅವಾಯ್ಡ್ ಮಾಡ್ಬೋದು, ಮಧ್ಯವರ್ತಿಗಳನ್ನು ಅವಾಯ್ಡ್ ಮಾಡಿ ಗ್ರಾಹಕರಿಗೆ ನೇರವಾಗಿ ಕಡಿಮೆ ವೆಚ್ಚದಲ್ಲಿ ಕಳಿಸ್ಬೋದು.
ಗ್ರಾಹಕರಿಗೆ ನೇರವಾಗಿ ತಲುಪುವಂಗೆ.
ಸೊ ಹೀಗಾಗಿ ಎರಡು ಅನುಕೂಲ, ಒಂದು ಕಡಿಮೆ ವೆಚ್ಚ ಮಾಡೋದು ಮತ್ತು ಹೆಚ್ಚಿನ ಲಾಭ ಗಳಿಸೋದು ನೇರ ಮಾರುಕಟ್ಟೆಯ ಅದರಿಂದ.
ಅದೇ
ಇಲ್ಲಿ ಕೂಡ ಈ ಕೆಲವೊಂದು ಪರಿಕರಗಳನ್ನು, ಮೆಷಿನರಿಗಳನ್ನು ಪ್ರತಿ ರೈತರು ಕೊಳ್ಳಲಿಕ್ಕೆ ಆಗೋದಿಲ್ಲ.
ಹೌದು,
ಸೊ ಅದಕ್ಕೆ ನಾವು ಏನು ಮಾಡ್ತೀವಿ, ಕಸ್ಟಮೈರಿಂಗ್ ಸೆಂಟರ್ ಅಂತ ಹೇಳಿ ಬಾಡಿಗೆ ಆಧಾರಿತ ಒಂದು ಸೆಂಟರ್ಗಳನ್ನು ಮಾಡಿ ಅಲ್ಲಿ ಬಾಡಿಗೆಗೆ ಪಡೆದು, ಅಂದರೆ ಸಹಾಯ ಸರ್ಕಾರದಿಂದ 90ರಷ್ಟು, ನಾವು ಪ್ರಾರಂಭದಲ್ಲಿ 90% ಸಹಾಯ ನೀಡಿ ಸುಮಾರು 22.5 ಲಕ್ಷ ಪ್ರತಿ ಸಂಸ್ಥೆಗೆ ಕೊಟ್ಟು ಈ ಒಂದು ಸೆಂಟರ್ಸ್ನ ಓಪನ್ ಮಾಡಿಸಿದ್ವಿ.
ಅಂದರೆ ಬಾಡಿಗೆ ಆಧಾರಿತ.
ಸೊ ಅದರಲ್ಲಿ ಬಾಡಿಗೆಗೆ ಪಡೆದು ಅದನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆ ಇದೆ.
ಸರ್, ಈಗ ಒಬ್ಬ ರೈತ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ತೋಟಗಾರಿಕೆ ಬೆಳೆಗಳನ್ನು ಸವಲತ್ತುಗಳನ್ನು ಪಡೆದುಕೊಂಡು ಒಬ್ಬ ಉದ್ಯಮಿ ಆಗೋದಕ್ಕೆ ಬಯಸ್ತಾನೆ ಒಬ್ಬ ರೈತ. ಸೊ ಆ ಒಂದು ಉದ್ಯಮಿ, ಒಬ್ಬ ದೊಡ್ಡ ಉದ್ಯಮಿ ಆಗಬೇಕು ಅಂತ ಬಯಸಿ ಬಂದವನಿಗೆ ತಾವು ಏನು ಒಂದು ಕಿವಿ ಮಾತು ಹೇಳೋದಕ್ಕೆ ಅಂತಿಮವಾಗಿ ಪ್ರಯತ್ನ ಪಡ್ತೀರಾ? ಮತ್ತು ಏನು ಸವಲತ್ತುಗಳು ಇದ್ದಾವೆ ಅದನ್ನು?
ಇಲ್ಲಿ ಎರಡು ರೀತಿಯಲ್ಲಿ ನಾನು ಹೇಳ್ತೇನೆ.
ಹಾಂ,
ಒಬ್ಬ ರೈತರು ಬಂದು ನಾನು ಒಬ್ಬ ರೈತ, ಉತ್ತಮ ರೈತ ಆಗಬೇಕು, ಪ್ರೋಗ್ರೆಸಿವ್ ಫಾರ್ಮರ್, ಪ್ರಗತಿಪರ ರೈತ ಆಗಬೇಕು ಅಂದರೆ ಅವ್ರಿಗೆ ನಾವು ನಿಮ್ಮ ಜಮೀನಿನ ವಿವರಗಳು, ನೀರಿನ ವ್ಯವಸ್ಥೆ ಇವೆಲ್ಲವನ್ನು ಕೇಳಿ ನಾವು ಅವ್ರಿಗೆ ಸಲಹೆಗಳನ್ನು ಕೊಡ್ತೇವೆ. ಹಾಗೆ ಉದ್ಯಮಿ ಆಗಬೇಕು ಅಂತಂದರೆ ನೋಡಿ, ಈಗ ಪೂರಕವಾದ ಯಾವ್ಯಾವುದಿದೆ, ಗಿಡಗಳನ್ನು ಬೆಳೆಸಿ ಮಾರೋದು, ಮತ್ತು ಬೀಜಗಳನ್ನು ಸಸಿ ಮಡಿ ಮಾಡಿ ಕೊಡೋದು, ಮತ್ತು ಕೋಲ್ಡ್ ಸ್ಟೋರೇಜಸ್ ಅಂತ ಏನು ಹೇಳಿದ್ವಲ್ಲ, ಅವರು ರೈತರು ಮಾಡೋಕ್ಕಾಗೋದಿಲ್ಲ.
ಹೌದು ಹೌದು,
ಈ ರೈತ ಉತ್ಪಾದಕ ಸಂಸ್ಥೆಗಳು ಬೇಕಾದರೆ ಮಾಡ್ಬೋದು, ಅಥವಾ ಯಾವುದಾದ್ರೂ ಉದ್ಯಮಿ ಬಂದು ಅದಕ್ಕೆ ಪೂರಕವಾಗಿ ಆ ಒಂದು ಕೆಡದಂತೆ ಶೇಖರಣೆ ಮಾಡಿ ಇಡಲಿಕ್ಕೆ ಅವಕಾಶ ಮಾಡುತ್ತೆ.
ಹೌದು ಹೌದು.
ಈ ಎಲ್ಲ ಕಾರಣಗಳಿಗೆ ಎಷ್ಟು ಅವರು ಎಷ್ಟು ಇನ್ವೆಸ್ಟ್ ಮಾಡ್ತಾರೆ, ನಾವು ಏನು ಇಂಟ್ರೆಸ್ಟ್ ಇದೆ ಇದ್ರ ಮೇಲೆ, ಅದ್ರ ಮೇಲೆ ನಾವು ಖಂಡಿತ ನಮ್ಮ ಇಲಾಖೆಯಿಂದ ತಾಂತ್ರಿಕ ಸಹಾಯ ಸಿಗುತ್ತೆ.
ಸರ್, ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಬಂದು ತೋಟಗಾರಿಕೆ ಇಲಾಖೆಯ ಒಂದು ಸವಲತ್ತುಗಳ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಮತ್ತು ಕಡಿಮೆ ಸಮಯದಲ್ಲಿ ಆದಷ್ಟು ಎಲ್ಲ ಯೋಜನೆಗಳನ್ನು ಒಂದು ಬಗ್ಗೆ ಮಾಹಿತಿ ನೀಡಿದ ರೈತರಿಗೆ ತಮಗೆ ರೈತ ಬಾಂಧವರ ಪರವಾಗಿ ಮತ್ತು Chandana ವಾಹಿನಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ನಮಸ್ಕಾರ.
ನಮಸ್ಕಾರ.
ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರಕ್ಷಿತವು. ಫಸಲು ಬೀಮಾದಿಂದ ರೈತರು ಸ್ವಾವಲಂಬಿ ಆಗುವರು.
ಈಗ ಬರ ಬರಲಿ, ಪ್ರವಾಹ ಬರಲಿ, ಏನು ಭಯ ಇಲ್ಲ.
ಈಗ ಆಲಿಕಲ್ಲು ಬೀಳ್ಲಿ ಅಥವಾ ಕ್ರಿಮಿಕೀಟಗಳು ಬೆಳೆ ತಿಂದ್ರೂ ಯಾವುದೇ ಚಿಂತೆ ಇಲ್ಲ.
ಈಗ ಯಾವುದೇ ವಿಪತ್ತು ನಮ್ಮ ಬೆಳೆಗೆ ಬಂದ್ರು, ಹಾನಿಯಾದ್ರೂ ನಮ್ಮ ಕ್ಲೈಮ್ಗೆ ಸರಿಯಾದ ಪಾವತಿ ಪಡಿತೇವೆ. ಯಾಕಂದ್ರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಏಕೆಂದರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಬಿತ್ತನೆಯಿಂದ ಕಟಾವಿನ ತನಕ ಪ್ರತಿ ಅಪಾಯಕ್ಕೂ ಕ್ಲೈಮ್, ಕನಿಷ್ಠ ಪ್ರೀಮಿಯಂನಲ್ಲಿ ಗರಿಷ್ಠ ಪಾವತಿಸುವ ಭರವಸೆ.
ಪ್ರತಿ ವರ್ಷ 5 ಕೋಟಿಗೂ ಹೆಚ್ಚು ರೈತರು ಈ ಯೋಜನೆಗೆ ಸೇರುತ್ತಿದ್ದಾರೆ. ಈಗ ನಿಮ್ಮ ಸರದಿ.
ಸಮೀಪದ ಕೃಷಿ ಕಾರ್ಯಾಲಯ, ಸಹಕಾರಿ ಸಮಿತಿ ಬ್ಯಾಂಕ್ ಶಾಖೆ, ಅಧಿಕೃತ ವಿಮಾ ಕಂಪನಿ ಅಥವಾ ಜನಸೇವಾ ಕೇಂದ್ರದಲ್ಲಿ ಸ್ವಯಂ ಪ್ರೇರಣೆಯಿಂದ ಮಾಡಬಹುದು ನೋಂದಣಿ.
ಬೆಳೆ ವಿಮಾ ಪೋರ್ಟಲ್ ಅಥವಾ ಬೆಳೆ ವಿಮಾ ಆಪ್ ಮೂಲಕವೂ ನೋಂದಣಿ ಮಾಡಬಹುದು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ನಿಮ್ಮ ಬೆಳೆಗಳ ಸಂಪೂರ್ಣ ರಕ್ಷಣೆ. ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.